ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ. ನಿಮಗೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ಗೊತ್ತಾಗಲ್ಲ. ಸೊ ನಂತರ ನೀವು ಕೆಲವೊಂದ್ಸರಿ ಕೇಳಿದ ಕ್ವಶನನ್ನೇ ಮತ್ತೆ ರಿಪೀಟ್ ಮಾಡ್ತೀರಾ ಕೆಲವರು ಮಾತ್ರ. ಅದಕ್ಕೋಸ್ಕರ ದಯವಿಟ್ಟು ಈ ವಿಡಿಯೋನ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ರಥಸಪ್ತಮಿ. ತುಂಬ ಜನ ಹಬ್ಬವನ್ನು ತುಂಬ ಜೋರಾಗಿ ಕೂಡ ಆಚರಿಸ್ತಾ ಇರ್ತಾರೆ. ಸೊ ನೀವು ನಿಮ್ಮ ಮನೆಯಲ್ಲಿ ಹೇಗೆ ಆಚರಿಸ್ತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ರಥಸಪ್ತಮಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೂಡ ಹೇಳ್ತೀನಿ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂತಹ ವಿಚಾರ ಏನಂದ್ರೆ, ಗೃಹಲಕ್ಷ್ಮಿ ಯೋಜನೆ 16, 17ನೇ ಕಂತಿನ ಹಣ. ಸೊ ಇನ್ನೇನು ಈ ವಾರದ ಫೆಬ್ರವರಿ ಮೊದಲನೇ ವಾರದಲ್ಲೇ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂದ್ರಿ, ಫೆಬ್ರವರಿ 4ನೇ ತಾರೀಕಾಯ್ತು, ಇನ್ನೂ ಕೂಡ ಹಣ ಬರಲಿಲ್ಲ ಅನ್ನೋರಿಗೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಅದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾವ ದಿನಾಂಕದಂದು ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಈ ಜಿಲ್ಲೆಗಳಿಗೆ ಮೊದಲು ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೀವೇನಾದ್ರು ನೋಡ್ತಾ ಇದ್ರೆ Latha Naveen Kannada ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಕೊಡಿ. ವಿಡಿಯೋನ ಸಾಧ್ಯವಾದಷ್ಟು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆ ನನ್ನ ಇನ್ನೊಂದು ಹೊಸ ಚಾನಲ್ ಇದೆ, ಲತಾ ನಿಹಾಲ್ ವ್ಲಾಗ್ಸ್ ಅಂತ. ಆ ಚಾನಲಲ್ಲಿ ನನ್ನ ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಸ್ಕಿನ್ ಕೇರ್ ಟಿಪ್ಸ್ಗಳಾಗಿರ್ಬೋದು, ಹಾಗೆ ವೆಯ್ಟ್ ಲಾಸ್ ಜರ್ನಿಗಳನ್ನು ಕೂಡ ಶೇರ್ ಮಾಡಿದ್ದೀನಿ. ದಯವಿಟ್ಟು ಹೋಗಿ ಚೆಕ್ ಮಾಡಿ. ಅಲ್ಲೂ ಕೂಡ ಯಾರಿಗಾರು ನಿಮ್ಮಲ್ಲಿ ವಿಡಿಯೋ ನೋಡ್ತಿರೋರಿಗೆ ವೆಯ್ಟ್ ಲಾಸ್ ಆಗಬೇಕು ಅಂತ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನಾನು ಆ ಚಾನಲಲ್ಲಿ ವಿಡಿಯೋಗಳನ್ನ ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ಇಲ್ಲಿ ನಾನು ಯಾವುದೇ ರೀತಿಯಾಗಿ ಡ್ರಿಂಕ್ಗಳನ್ನು ಕುಡಿದು ಅಥವಾ ಬೇರೆ ಕಡೆಯಲ್ಲಿ ನಿಮ್ಗೆ ಗೊತ್ತಿರತ್ತೆ. ಸೊ ಏನು ಅಂತ ಹೇಳಿದ್ರೆ, ಈ ಫುಡ್ಗಳನ್ನು ಏನು ಡ್ರಿಂಕ್ಗಳನ್ನು ಕುಡೀರಿ ಅಥವಾ ಮಿಲ್ಕ್ ಶೇಕ್ಗಳನ್ನು ಕುಡೀರಿ, ಶೇಕ್ ಕುಡೀರಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಸಜೆಸ್ಟ್ ಕೂಡ ನಿಮಗೆ ಮಾಡಿರ್ತಾರೆ. ಯಾವುದೇ ರೀತಿ ಇಲ್ಲದೆ ಮನೆಯಲ್ಲೇ ನೀವು ವೆಯ್ಟ್ ಲಾಸ್ ಮಾಡ್ಬೋದು ಹೆಲ್ದಿಯಾಗಿ. ಹೇಗೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ದಯವಿಟ್ಟು ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಎಸ್ ಅಂತ ಕಮೆಂಟ್ ಮಾಡಿ. ವೆಯ್ಟ್ ಲಾಸ್ ಮಾಡುವ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಖಂಡಿತ ಹಾಕ್ತೀನಿ. ತುಂಬಾ ಸಿಂಪಲ್ ಆಗಿ ಮಾಡಿ ಮನೆಯಲ್ಲೇ ಆರಾಮಾಗಿ ವೆಯ್ಟ್ ಲಾಸನ್ನು ಮಾಡ್ಕೋಬೋದು. ಸೊ ನೀವು ಊಟ ಮಾಡುವಂತಹ ಫುಡ್ಡಿಂದ ಯಾವುದೇ ರೀತಿ ನಾನು ಇಲ್ಲಿ ಶೇಕ್ ಕುಡೀರಿ ಅಥವಾ ನೀವು ಹೊರಗಡೆ ತಿನ್ನಲೇಬೇಡಿ ಅನ್ನೋದನ್ನು ಕೂಡ ಹೇಳೋದಿಲ್ಲ. ಸೊ ಖಂಡಿತ ನಾನು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ನಾನು ಕೂಡ ಸಾಕಷ್ಟು ವೆಯ್ಟ್ ಲಾಸ್ ಕೂಡ ಆಗಿದ್ದೀನಿ. ತುಂಬ ಅಂತ ಹೇಳಲ್ಲ, ಒಂದು 3-4 kg weight loss ಆಗಿದ್ದೀನಿ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನಾನು ನಿಮಗೆ ವಿಡಿಯೋಗಳನ್ನ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ನಾನು ನಿಮಗೆ ಗೃಹಲಕ್ಷ್ಮಿ ಯೋಜನೆ 15 ಕಂತಿನ ಹಣವನ್ನು ಪ್ರತಿಯೊಬ್ಬರು ಮಹಿಳೆಯರು ಕೂಡ ಪಡ್ಕೊಂಡಿದ್ದೀರಾ. ಸೊ ಇಲ್ಲಿ ನೀವು ಪಡ್ಕೊಂಡಿರೋದು ಖಂಡಿತ ಎಲ್ಲರಿಗೂ 30,000ದವರೆಗೂ ಹಣ ಬಂದಿದೆ ಅಂತಲೇ ಹೇಳ್ಬೋದು. ಆದರೆ ಮಧ್ಯದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಈಗ 2 ಡೇಸಿಂದ ಹಣನೇ ಬರ್ತಾ ಇಲ್ಲ, 2 ಮಂತಿಂದ. ತುಂಬ ಜನಕ್ಕೆ ಈಗ ಈ ತಿಂಗಳಲ್ಲೇ ಬರುತ್ತೆ, ಫೆಬ್ರವರಿ ಫಸ್ಟ್ ವೀಕಲ್ಲೇ ಅಂತ ಕೂಡ ಹೇಳಿದ್ವಿ. ಈಗ 2 ಡೇಸ್ ಆಯಿತು, ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅನ್ನೋದು ಎಲ್ಲರಿಗೂ ಕೂಡ ಗೊಂದಲ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಜನ ಊಹಾಪೋಹಗಳನ್ನು ಕೂಡ ಹಬ್ಬಿಸ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಗೃಹಲಕ್ಷ್ಮಿ ಯೋಜನೆ ಬಂದಾಗತ್ತೆ, ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಡತ್ತೆ ಅಂತ. ಇದನ್ನ ಊಹಾಪೋಹಗಳನ್ನ ಯಾರು ನಂಬಕ್ ಹೋಗ್ಬೇಡಿ. ಇದು ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಡತ್ತೆ ಅನ್ನೋದು ಖಂಡಿತ 100% ಸುಳ್ಳು ಮಾಹಿತಿ. ಮತ್ತೆ ಯಾಕೆ ಬಂದಿಲ್ಲ ಅನ್ನೋದು ನಿಮ್ಮೆಲ್ಲರ ಗೊಂದಲ. ಹೌದು, ಗೃಹಲಕ್ಷ್ಮಿ ಯೋಜನೆ ಹಣ ಈಗಾಗಲೇ ಬರಬೇಕಿತ್ತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಮುಂಚೆ ಫಸ್ಟು ಪೆನ್ಷನ್ ಹಣವನ್ನು ಹಾಕಿದ್ರು, ವಯಸ್ಸಾದಂಥವರಿಗೆ ಕೊಡೋದು. ನಂತರ ಯುವ ನಿಧಿ ಯೋಜನೆ ಹಣವನ್ನು ಹಾಕಿದ್ರು, ತದನಂತರ ಅನ್ನಭಾಗ್ಯ ಯೋಜನೆ ಹಣವನ್ನು ಜಮಾ ಮಾಡಿದ್ರು. ಆದರೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ, ಹೌದು, ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಕಾಯ್ತಾ ಈಗ ಆಲ್ರೆಡಿ 2 ಮಂತ್ಸ್ ಆಯಿತು. ತುಂಬ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಅನ್ನೋದು ತುಂಬಾನೇ ಇಂಪಾರ್ಟೆಂಟು. ಆದರೆ ಇನ್ನೂ ಕೂಡ ಹಾಕಿಲ್ಲ. ಸಂಕ್ರಾಂತಿ 15ನೇ ತಾರೀಕು 14ನೇ ತಾರೀಕೆ ಹಾಕ್ತೀವಿ ಅಂದರು, ಇನ್ನೂ ಕೂಡ ಬಂದಿಲ್ಲ. ಫೆಬ್ರವರಿ ಫಸ್ಟ್ ವೀಕಲ್ಲಿ ಬರುತ್ತೆ ಅಂದರು, ಫೆಬ್ರವರಿ ಫಸ್ಟ್ ವೀಕ್ ಕೂಡ ಆಗ್ತಾ ಬಂತು. ಈಗಾಗಲೇ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಮಂಗಳವಾರ, ಇನ್ನೂ ಕೂಡ ಹಣ ಬಂದಿಲ್ಲ. 4ನೇ ತಾರೀಕು ಅನ್ನೋದು ಒಂದಿಷ್ಟು ಜನರಿಗೆ ಗೊಂದಲ. ಹಾಗೆ ಕೆಲವರು ಕಮೆಂಟ್ ಮಾಡ್ತಾ ಇದ್ದೀರಾ, ಶಿವರಾತ್ರಿ ಹಬ್ಬಕ್ಕೆ ಬಂದರೆ ಸಾಕು ನಮಗೆ, ಒಟ್ಟಾರೆ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ನಮಗೆ ತುಂಬಾನೇ ಇಂಪಾರ್ಟೆಂಟ್, ನಮಗೆ ತುಂಬಾನೇ ಸಹಾಯ ಆಗತ್ತೆ ಅಂತ ಕೂಡ ಹೇಳ್ತಾ ಇದ್ದೀರಾ. ಹೌದು, ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಇದೇ ವಾರದಲ್ಲಿ ನಿಮ್ಮೆಲ್ಲರ ಖಾತೆಗೆ ಹಾಕ್ತಾರೆ ಸ್ನೇಹಿತರೆ. ಇವತ್ತು ಮಂಗಳವಾರ, ಇದೇ ವಾರದಲ್ಲಿ ನಿಮ್ಮ ಖಾತೆಗೆ 16 ಮತ್ತು 17ನೇ ಕಂತಿನ ಹಣವನ್ನ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾರೆ ಅಂತ ಹೇಳ್ಬೋದು. ಮೊದಲು 2000 ಬರುತ್ತೆ. 2000 ಬಂದ ನಂತರ ಒಂದು 2 ಆರ್ 1 ಡೇಸ್ ಗ್ಯಾಪಲ್ಲಿ ಮತ್ತೆ 2000 ಬರುತ್ತೆ. ಒಂದೇ ಸರಿ 4000 ನಿಮ್ಮ ಖಾತೆಗೆ ಜಮಾ ಆಗಲ್ಲ. ಸೊ ನಿಮ್ಗೆ ಒಂದು 2 ಆರ್ 1 ಡೇಸ್ ಡಿಫ್ರೆನ್ಸಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗತ್ತೆ ಅಂತಲೇ ಹೇಳ್ಬೋದು. ಸೊ ಯಾವ್ಯಾವ ಜಿಲ್ಲೆಗಳಿಗೆ ಮೊದಲು ಸಿಗತ್ತೆ ಅಂತ ನೋಡಿದರೆ ಇಲ್ಲಿ ನೀವು ನೋಡ್ಬೋದು, ಪ್ರತಿಯೊಂದು ಜಿಲ್ಲೆಗಳು ನಮ್ಮ ಕರ್ನಾಟಕದಲ್ಲಿರುವಂಥದ್ದು ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ಮಂಡ್ಯ, ಮೈಸೂರು, ಹಾಗೆ ತುಮಕೂರು, ಹಾಸನ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಜೊತೆಗೆ ಶಿವಮೊಗ್ಗ, ಹಾಗೆಯೇ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಪ್ರತಿ ಒಂದು ಸಿರ್ಸಿ, ಸಿದ್ದಾಪುರ, ಹಾಗೆಯೇ ಬೆಳಗಾವಿ, ರಾಯಚೂರು. ಸೊ ಪ್ರತಿ ಒಂದು ನಮ್ಮ ಎಲ್ಲಿ ಡಿಸ್ಟಿಕ್ಗಳಿದೆ ಕರ್ನಾಟಕದಲ್ಲಿ ಪ್ರತಿಯೊಂದು ಡಿಸ್ಟಿಕ್ಗಳಿಗೂ ಹಣ ಒಟ್ಟಿಗೆ ಜಮಾ ಆಗುತ್ತೆ. ಇಲ್ಲಿ ಒಂದ್ಸರಿ ನೀವು ಯೋಚನೆ ಮಾಡ್ಬೋದು, ನಿಮ್ಮ ಮನೆಗೆ ಫಸ್ಟ್ ಬಂದರೆ ನಿಮ್ಮ ಪಕ್ಕದ ಮನೆಯವರಿಗೆ ಒಂದು 2 ಡೇಸ್ ಗ್ಯಾಪಲ್ಲಿ ಬರ್ಬೋದು, ಅಥವಾ ನಿಮಗೆ ಫಸ್ಟ್ ಬಂದರೆ ಅವರಿಗೆ ಒಂದು 2 ಡೇಸ್ ಗ್ಯಾಪಲ್ಲಿ ಬರ್ಬೋದು. ಈ ರೀತಿ ನಿಮಗೆ ಹೆಚ್ಚು ಕಮ್ಮಿ ಆಗುತ್ತೆ. ಒಂದೇ ಡಿಸ್ಟಿಕಲ್ಲಿ ಅಂದರೆ ಒಂದೇ ದಿನನೇ ಹಾಕೋದಿಲ್ಲ. ಕೆಲವೊಂದ್ಸರಿ ಒಬ್ರಿಗೆ ಬಂದಿದ್ರು ಒಂದು ಡಿಸ್ಟಿಕಲ್ಲಿ ಒಂದು ಹೆಚ್ಚು ಕಮ್ಮಿ ಆಗೇ ಆಗಿರುತ್ತೆ. ಆದರೆ ನಿಮ್ಗೆ ಅವ್ರಿಗೆ ಬಂದ್ಬಿಟ್ಟಿದೆ, ನಮಗೆ ಬಂದಿಲ್ಲ, ಹಾಗಾದರೆ ನಮ್ಮ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನು ಕ್ಯಾನ್ಸಲ್ ಮಾಡಿದಾರೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಸೊ ನೀವು ಟ್ಯಾಕ್ಸ್ ಪೇಯರ್ ಅಲ್ಲ, ಯಾವುದೇ ರೀತಿ ಎಲ್ಲ ಡಾಕ್ಯುಮೆಂಟ್ ಸರಿ ಇದೆ ಅಂದರೆ ಅರ್ಜಿಗಳು ಕೂಡ ಎಲ್ಲದೂ ಕೂಡ ಪ್ರತಿ ತಿಂಗಳು ಹಣ ಬರುತ್ತೆ, ಯಾವುದೇ ರೀತಿಯಾಗಿ ಗೊಂದಲ ಇಲ್ಲ. ಸೊ ಹಾಗೇನೆ ಇಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಹೇಗೆ ಬರುತ್ತೋ ಅದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆ ಹಣವು ಕೂಡ ಇನ್ನು ಮುಂದೆ ಜಮಾ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು 2500 ಕೊಡುವಂತ ಯೋಜನೆ ಯಾವಾಗಿಂದ ಜಾರಿ ಆಗುತ್ತೆ ಅಂತ ಕೇಳ್ತಾ ಇದ್ರಿ. ಈಗಾಗಲೇ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಗೃಹಲಕ್ಷ್ಮಿ ಯೋಜನೆ ಜೊತೆಗೆ ಕೇಂದ್ರ ಸರ್ಕಾರದಿಂದ ಹೊಸ ಯೋಜನೆಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದು ಮಹಿಳೆಯರಿಗೋಸ್ಕರನೇ ಪ್ರತಿ ತಿಂಗಳು ಇನ್ನು ಮುಂದೆ 2500 ಕೊಡುವಂತ ಯೋಜನೆ. ಈಗಾಗಲೇ ಗೃಹಲಕ್ಷ್ಮಿ 2000 ಪ್ಲಸ್ ಕೇಂದ್ರ ಸರ್ಕಾರದಿಂದ 2.5 ಅಂದ್ರೆ 4500 ರೂಪಾಯಿ ನಿಮಗೆ ಫ್ರೀಯಾಗಿ ಬಂದಂಗಾಯ್ತು. ಜೊತೆಗೆ ಅನ್ನಭಾಗ್ಯ ಯೋಜನೆ ಹಣ ಯಾವ್ದಾದ್ರು ಒಬ್ರಿಗೆ, ಕೆಲವ್ರಿಗೆ 340 ಬರ್ಬೋದು, ಒಬ್ರಿಗೆ 160 ಬರ್ಬೋದು, ಒಬ್ರಿಗೆ 900,000 ಕೂಡ ಅನ್ನಭಾಗ್ಯ ಯೋಜನೆ ಹಣ ಬರುತ್ತೆ. ಎಲ್ಲ ಸೇರಿ ಟೋಟಲ್ ಆಗಿ 5000 ಬರೋದಾದ್ರೆ ಎಲ್ಲರಿಗೂ ಕೂಡ ಚೆನ್ನಾಗಿರತ್ತೆ ಅಂತಲೇ ಹೇಳ್ಬೋದು. ಸಾಧ್ಯವಾದಷ್ಟು ಸಹಾಯ ಆಗುತ್ತೆ. ಯಾವಾಗ ಈ ಯೋಜನೆಗೆ ಅರ್ಜಿ ಹಾಕೋದು, ಏನೇನು ದಾಖಲಾತಿಗಳು ಬೇಕು ಅನ್ನೋದಾದ್ರೆ, ಸದ್ಯಕ್ಕೆ ಆ ಯೋಜನೆಯ ಬಗ್ಗೆ ಅಪ್ಡೇಟ್ ಬಂದಿಲ್ಲ. ಆದರೆ ಯೋಜನೆಯನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಇತ್ತೀಚಿನ ದಿನಗಳಲ್ಲಿ 2 ಆರ್ 3 ಡೇಸ್ ಬ್ಯಾಕಲ್ಲಿ ಬಜೆಟ್ ಕೂಡ ಮಂಡನೆ ಆಗಿದೆ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಒಂದು ಇಷ್ಟು ಲಕ್ಷ ಅಂತ ತಗೊಂಡ್ರೆ ನಿಮ್ಮೆಲ್ಲರಿಗೂ ಗೊತ್ತು, 1 ಲಕ್ಷ ತಗೊಂಡ್ರೆ ಇಷ್ಟು ಟ್ಯಾಕ್ಸ್ ಕಟ್ಟಬೇಕಿತ್ತು, 2 ಲಕ್ಷ ತಗೊಂಡ್ರೆ ಇಷ್ಟು ಟ್ಯಾಕ್ಸ್ ಕಟ್ಟಬೇಕು ಅಂತ ಇತ್ತು. ಈಗ 12 ಲಕ್ಷದವರೆಗೂ ಯಾವುದೇ ರೀತಿಯಾಗಿ ನಿಮಗೆ ಟ್ಯಾಕ್ಸನ್ನು ಕಟ್ಟುವಂಥದ್ದಿಲ್ಲ. ಸೊ ಈ ರೀತಿ ಬೇರೆ ಬೇರೆ ಇದೆ. ಹಾಗೇನೆ ಗೋಲ್ಡ್ ರೇಟ್ ಕೂಡ ಅತಿ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಇವತ್ತಿನ ಗೋಲ್ಡ್ ರೇಟ್ ಬಂದ್ಬಿಟ್ಟು 7,810 ರೂಪಾಯಿ ಆಗಿದೆ. ಸೊ ತುಂಬ ಜನಕ್ಕೆ ಗೋಲ್ಡ್ ತೊಗೊಂಡವರಿಗೆ ಕಷ್ಟ ಆಗುತ್ತೆ. ಹಾಗೆ ಬಜೆಟ್ ಮಂಡನೆಯಲ್ಲೂ ಕೂಡ ಬೇರೆ ಬೇರೆ ವಸ್ತುಗಳ ಹಾಗೆ ಬೇರೆ ಬೇರೆ ವಿಧಗಳಲ್ಲಿ ಬಜೆಟ್ ಮಂಡನೆ ಆಗಿದೆ. ಹಾಗೆಯೇ ಅದರಲ್ಲಿ ಬೆಲೆ ಏರಿಕೆ ಕೂಡ ಆಗಿದೆ, ಕೆಲವೊಂದಿಷ್ಟುಗಳಿಗೆ ಬೆಲೆ ಇಳಿಕೆ ಕೂಡ ಆಗಿದೆ. ಸೊ ನಿಮಗೆ ಯಾವ ಬಜೆಟ್ ಮಂಡನೆಯಲ್ಲಿ ಯಾವುದರ ಬೆಲೆ ಇಳಿಕೆ ಆಗಿರೋದು ತುಂಬಾನೇ ಖುಷಿ ಕೊಟ್ಟಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಕೇಂದ್ರ ಸರ್ಕಾರದಿಂದ ಬರುವಂಥ ಯೋಜನೆ ಬಗ್ಗೆ ಇನ್ನೂ ಕೂಡ ಏನು ದಾಖಲಾತಿ ಬೇಕು, ಏನು ಅರ್ಜಿಯನ್ನ ಬೇಕು ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿಲ್ಲ ಕೇಂದ್ರ ಸರ್ಕಾರ. ಬಂದ ತಕ್ಷಣ ಖಂಡಿತ ಇನ್ಫಾರ್ಮ್ ಮಾಡ್ತೀನಿ. ಆದಷ್ಟು ಬೇಗ ಈ ಯೋಜನೆ ಜಾರಿ ಬರಲಿ, ಮಹಿಳೆಯರಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗಲಿ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ನನ್ನ ಚಾನಲ್ಗೆ ಹೊಸಬರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮತ್ತೊಮ್ಮೆ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.